ಮಿತ್ರರಿಗೆ ಸ್ವಾಗತ. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳು ನ್ಯಾಯಮೂರ್ತಿಗಳ ಪೀಠ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿಯನ್ನು ಮಾಡ್ಬೋದು ಅಂತಂದ್ಬಿಟ್ಟು ನಾವು ಅದನ್ನು ಸ್ವಾಗತಿಸ್ತಾ, ಹಾಗೆ ಕೆನೆಪದರ ನೀತಿ ಏನಿದೆ ಅದನ್ನು ತರಬಾರ್ದು, ಅದು ನಮ್ಮ ಅನ್ವಯ ಆಗೋದಿಲ್ಲ ಅಂತ ಅದನ್ನು ಕೂಡ ಖಂಡಿಸ್ತಾ, ಹಾಗೆ ಎಲ್ಲ ಸಂಘಟನೆಯ ಸಂಚಾಲಕರುಗಳು ಒಟ್ಟಾಗಿ ಸೇರಿ ಈ ಒಂದು ಮೂವತ್ತು ವರ್ಷಗಳ ಸುದೀರ್ಘವಾದ ಹೋರಾಟವನ್ನು ನಡೆಸ್ಕೊಂಡು ಬಂದಿದ್ದೀವಿ. ಇದರಲ್ಲಿ ತ್ಯಾಗ, ಶ್ರಮ, ಬಲಿದಾನ ಮತ್ತು ನಾಯಕರುಗಳ ಕೊಡುಗೆ ಮತ್ತು ಅನೇಕ ಹೋರಾಟಗಾರರ ಜೀವನ ತ್ಯಜಿಸಿ ಇಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಈ ಹೋರಾಟಕ್ಕೆ ಸಿಕ್ಕಂಥ ಜಯ ಇದಾಗಿದೆ. ಹಾಗೆ ಇದನ್ನು ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತರಬೇಕು. ಅದಕ್ಕೋಸ್ಕರ ನಾವು ರಾಜ್ಯ ಸರ್ಕಾರನ ಕೂಡಲೇ ಇದನ್ನು ಜಾರಿಗೆ ತನ್ನಿ ಅಂತ ಒತ್ತಾಯ ಮಾಡ್ತಾ ಹದಿಮೂರನೇ ತಾರೀಕು ಹೋರಾಟವನ್ನು ಫ್ರೀಡಂ ಪಾರ್ಕಲ್ಲಿ ಇಟ್ಕೊಂಡಿದ್ದೀವಿ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ನೀವು ಕೂಡಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ, ಕಾಂತರಾಜ್ ಆಯೋಗದ ವರದಿ ಮತ್ತು ಮಾಧುಸ್ವಾಮಿ ಅವರು ಶಿಫಾರಸು ಮಾಡಿರ್ತಕ್ಕಂಥ ವರದಿಗಳನ್ನು ಪರಿಶೀಲನೆ ಮಾಡಿ ಕೂಡಲೇ ಅದು ಯಥಾವತ್ತಾಗಿ ಮಾಧುಸ್ವಾಮಿ ಅವರು ಏನು ಹೇಳಿದರೋ ಅದರ ಆಧಾರದ ಮೇಲೆ ಪ್ರತಿಯೊಂದು ಜಾತಿಗಳಿಗೂ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು. ಕಲ್ಪಿಸಲಿಲ್ಲ, ಕೂಡಲೇ ಅದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂತಂದರೆ ನಾವು ಉಗ್ರವಾದ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಮಾಡಬೇಕಾಗುತ್ತೆ. ಅದಕ್ಕೆ ಎಚ್ಚರಿಕೆಯಾಗಿ ಫ್ರೀಡಂ ಪಾರ್ಕಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ.